ಸೇವಂತಿಗೆ ಸೇವಂತಿಗೆ ನನ್ನ ಎಡೆಯಲ್ಲಿ ಕಮ್ಮಂತಿಯೇ, ಮಲ್ಲಿಗೆಗಿಂತ ಹನುಮಂತ ನೀನು.
ಮತ್ತೆ ಮತ್ತೊಂದು ವಿಷಯ ಹೇಳ್ತೀನಿ. ಹಾ ಹಾ, ಅದೇ ಸಂತೂರು, ವಂತೂರು ಸಂತೂರು,
ವರ್ತೂರ್ ಸಂತೋಷ್.
ಅದೇ ಹಾ, ಅದೇ ಸಂತೂರು, ವಂತೂರು ಸಂತೂರು,
ವರ್ತೂರ್ ಸಂತೋಷ್.
ಅರಿಶಿನ ಮತ್ತು ಚಂದನದ ಸಂತು ತ್ವಚೆಯನ್ನಷ್ಟು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ಒಬ್ರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನಾ ಅಣ್ಣ ಎಷ್ಟು ನೋವು ತಿಂತ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತು.
ಓನನ್ನ ನಲ್ಲಿ ಹಾವೇರಿ ಜಿಲ್ಲೆ, ಓನನ್ನ ನಲ್ಲಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕೆ ಮೇಡ್ಲೇರಿಗೆ ಇವತ್ತು ನಾವು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮ ಅಣ್ಣವ್ರ ಫ್ಯಾನ್ಸ್ ಅಂತೆ, ಅವರೊಂದು ಡೈಲಾಗ್ ಹೊಡಿತಮ್ಮ ಅಂದ್ರೆ ಹೊಡಿತಿದ್ದೇವೆ. ಉಸೇನ್ ಬೋಲ್ಟ್ ಓಟ, ಉಸೇನ್ ಬೋಲ್ಟ್ ಓಟ, MS Dhoni ಆಟ, MS Dhoni ಆಟ. ಆದ್ರೆ ನಮ್ಮ ಹಳ್ಳಿ ಹುಡುಗರ ಗತ್ತ ಅಂತ ನಾವು ಒಂದು ಡೈಲಾಗ್ ಹೊಡೆದ್ವಿ. ಆದ್ರೆ ಅವರು ಹಳ್ಳಿ ಹುಡುಗಿಯರ ನೋಡ್ಬೇಕು ನಮ್ಮ ಅಣ್ಣವ್ರನ್ನ ಅಂತ ಒಂದು ಡೈಲಾಗ್ ಹೊಡೆದ್ವಿ. ಆದ್ರೆ ಒಳ್ಳೆ ಸೂಪರ್ ಆಯ್ತು ಅಣ್ಣ, ಚೆನ್ನಾಗ ಲೈಕ್ ಕೊಡಿ, ಫಾಲೋ ಆಗಿ. ಇದೇ ತರ ಒಳ್ಳೆ ಮೇಡ್ಲೇರಿ ಚೆನ್ನಾಗೆ ಬೀರಲಿಂಗೇಶ್ವರ ಬರ್ತಿ ಹಬ್ಬ ಆಗ್ತದೆ, ಒಳ್ಳೆ ಬನ್ನಿ ನೋಡ್ರಿ.
11 ಗಂಟೆಗೆ ಬರೋದಿತ್ತು, 3 ಅವರು ನಿಮ್ಮ ಹಂಪಿ ಟ್ರಾಫಿಕ್ ಅಲ್ಲಿ ಎಲ್ಲರಿಗೂ ಹಾಯ್ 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 ಅನ್ಕೊಂಡು ಬಂದೆ. 3 ಅವರು ಟ್ರಾಫಿಕ್ ಅಲ್ಲಿ ಇದ್ರೂ ಕೂಡ ನನಗೆ ಬೇಜಾರು ಅನ್ಸ್ಲಿಲ್ಲ. ಕಾರಣ ಒಂದೇ, ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಕಾತ್ರದಿಂದ ಕಾಯ್ತಾ ಇದ್ದೆ ನಾನು.
ಸರಿ ಸರ್, ನೀವು ಒಂದು ವಿಷಯ ಹೇಳಿದ್ರಿ, ಹೇಳ್ತಾ ಇದ್ದಾಗ ಸರ್ ನಾನು ಹೋಗಿ ಒಂದ್ ಕಡೆ ಉಚ್ಚೆ ಮಾಡಿದ್ರು ಅದು ನ್ಯೂಸ್ ಆಗುತ್ತೆ. ಒಂದ್ ಮಾಲಲ್ಲಿ ನಾನು ಹೋಗಿ ಉಚ್ಚೆ ಮಾಡ್ತೀನಿ ಸರ್, ಅದು ನ್ಯೂಸ್ ಮಾಡೇ ಮಾಡ್ತೀನಿ. ಇದು ಹೆಂಗೆ ಸರ್, ಎಲ್ಲಾರ ಮುಂದೆ ಮಾಡ್ತೀರಾ ಇಲ್ಲ ಬಾತ್ರೂಮ್ ಅಲ್ಲ?
ಅಣ್ಣ ನಮಸ್ತೆ. ಏನ್ ಗೆಟಪ್ ಹಿಂಗಾಗ್ಬಿಟ್ಟೈತೆ?
ಸ್ವಾಮಿ ಶರಣಮಯ್ಯಪ್ಪ. ಅಲ್ಲ ಅವರಪ್ಪ.
ಅಯ್ಯಯ್ಯೋ, ಏನ್ ಸನ್ಯಾಸತ್ವ ಸ್ವೀಕಾರ ಮಾಡ್ತಾ ಇದೀರಾ?
ಇಲ್ಲ, ಮಠ ಸೇರ್ಕೊಳ್ಳೋಣ.
ಮಠಕ್ಕ?
Congratulation brother.
ಅಲ್ಲ, ಯಾಕೆ ಈ ತರ ಚೇಂಜ್ ಆಗಿರೋದು ಹೇಳಿ?
ಚೇಂಜ್ ಏನಾಗಿಲ್ಲ, ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ ಅಲ್ಲ, ಇವಾಗ ರುದ್ರಾಕ್ಷಿ ಇಷ್ಟೊಂದು ವಿಭೂತಿ ಎಲ್ಲ ಜಾಸ್ತಿ ಹಾಕೊಂಡಿದ್ದಲ್ಲ, ಯಾಕೆ?
ಒಬ್ರು ಬಂದು ಹೇಳಿದ್ರು.
ಏನಂತ?
ರುದ್ರಾಕ್ಷಿ ಹಾಕು ಅಂತ.
ಒಳ್ಳೇದಾಗತ್ತೆ.
ಕೈ ಇಲ್ಲ ಅಂದ್ರೂ ಕೂಡ ಗಂಟೆ ಬರ್ಸುತ್ತೆ, ಏನದು?
ದೇವಸ್ಥಾನದ ಗಂಟೆ.
ಕೈ ಬೇಕಲ್ಲ ಗಂಟೆ ಬರ್ಸಕ್ಕೆ.
ಈ ಗಾಳಿ ಬಂದು ಹೊಡಿತು ಡೊಳ್ ಡೊಳ್.
ಹಂಗಲ್ಲ,
ಯಾವೆಲ್ಲ ಗೊತ್ತಿಲ್ಲಪ್ಪ. ಗಂಟೆ ಬರ್ಸೋದು ನಾವು ಡಬಲ್ ಮೀನಿಂಗ್ ತಿಳ್ಕೊಂಬಿಟ್ಟಿವಿ.
ಅಣ್ಣ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ತಾವರೆಕೆರೆ.
ಜಿಲ್ಲೆನ ತೊರೆಕೆರೆ?
ನಮ್ಮೂರ್ ನಮ್ಮ ಜಿಲ್ಲೆನೆ.
ಕರ್ನಾಟಕದ ರಾಜಧಾನಿ ಯಾವುದು?
ಮೇಟಿಪಾಳ್ಯ. ಮೇಟಿಪಾಳ್ಯ.
ಅದೆಲ್ಲ ಐತೆ?
ಪಕ್ಕದೂರು.
ಅದೇಂಗ್ ರಾಜಧಾನಿ ಆಗುತ್ತೆ?
ನಮಗ್ ರಾಜಧಾನಿನೇ. ಅಲ್ಲೆಲ್ಲ ಬಾರ್ ಜಾಸ್ತಿ ಆವೆ, ಅಲ್ಲೆಲ್ಲ ಬಾರ್ ಜಾಸ್ತಿ ಆವೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ತಗೊಳ್ಳಿ ಜೀನಿ ಅವ್ರದ್ದು ರಾಗಿ ಬಿಸ್ಕೆಟ್ ಟೇಸ್ಟ್ ಮಾಡಿ, ಹೇಗಿದೆ? ಚೆನ್ನಾಗಿದ್ಯಾ? ಸೊ ಇದು ಎಲ್ಲ ಅಂಗಡಿಲೂ ಸಿಗುತ್ತೆ, ಮತ್ತೆ ಡಿಸ್ಪ್ಲೇ ಆಗ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಈ ಬಿಸ್ಕೆಟ್ ಸಿಗುತ್ತೆ.
ತಗೊಂಡ್ರಪ್ಪ ಎಲ್ಲಾರು.
ನನ್ನ ನಲ್ಲಿ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು. ಆದರೆ ಅವನೂರು ಗ್ರಾಮದ ನಮ್ಮ ಅಣ್ಣವರು ಇವರು. ಇಲ್ಲಿ ನಮ್ಮೂರಿಗೆ ವಾರ ಮಂಗಳವಾರ ದಾಣಿ, ಜಿಲಾಬಿ, ಖಾರ, ಮೈಸೂರು ಪಾಕ್, ರಸಗುಲ್ಲ, ರಸ್ಕ್, ಆಮೇಲೆ ಚಕ್ಲಿ, ಕೋಡ್ಬಾಳಿ ಪ್ರತಿಯೊಂದು, ಆಮೇಲೆ ಕರ್ಕಾಳು, ಶೇಂಗಾ ಬೀಜ ಹುರಿದು ಅವ್ನು ತರ್ತಾ ಇದ್ದಾರೆ. ಒಳ್ಳೆ ಫೇಮಸ್. ಹೋಲ್ಸೇಲ್ ಬೇಕಾದ್ರೆ ಇವ್ರ ನಂಬರ್ ಹಾಕ್ತಿವಿ. ಒಳ್ಳೆ ಸೂಪರ್ ಮಾಡ್ತಾರೆ ಟೇಸ್ಟ್. ನೋಡ್ರಿ, ತಗೊಳ್ರಿ. ಬೋಂದೆ ಬೋಂದೆ ಮತ್ತೆ ಅಂತ ಹೇಳಲ್ ನಾವು ಬೋಂದೆ ಲಡ್ಡು ಅಂತಾರೆ, ಅದನ್ನು ಲಾಡುಂಡೆ ಎಲ್ಲ ಸಿಗುತ್ತೆ. ಬನ್ನಿ, ಇವರು ಫೋನ್ ನಂಬರ್ ಹಾಕ್ತೀವಿ, ಇದಕ್ಕೆ ತಗೊಳ್ರಿ, ಕರೆ ಮಾಡ್ರಿ, ಲೈಕ್ ಕೊಡಿ, ಫಾಲೋ ಆಗಿ.
ಗಂಡ್ ಮಕ್ಳು ಯಾಕೆ ಬೇಗ ಬಾಂಡ್ಲಿ ಆಗ್ತಾರೆ?
ಹೆಣ್ಮಕ್ಳು, ನೀವ್ ಹೆಣ್ಮಕ್ಳು ಇದ್ದೀರಲ್ಲ ತಲೆ ತಿನ್ನಕ್ಕೆ, ಇನ್ನೇನ್ಕೆ ಅದಕ್ಕೆ ನಿಮ್ ಟೆನ್ಷನ್ಗೆ ಅರ್ಧ ನಮ್ ಕೂದ್ಲು ಹೋಗುತ್ತೆ.
Sir, just 30 second. Sir, ನೀವೇನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಸಂಪಾದನೆ ಮಾಡೋದು, ಜನಗಳ ಮೇಲೆ ಕಳಿಯೋದು ಆ ಬಿಸ್ನೆಸ್ ಸರ್.
ಸರ್, ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ದುಡ್ಡು ಮಾಡಿದಾರ ಜಾಸ್ತಿ ಅಂದ್ರೆ?
Complicated question. ದುಡ್ಡು ಬದುಕೋಕೆ ಎಷ್ಟು ಬೇಕು, ಬದುಕಿ ಇನ್ನೊಬ್ರಿಗೂ ಸಹಾಯ ಮಾಡೋಷ್ಟು ಎಷ್ಟು ಬೇಕು, ಅಷ್ಟು ಸಂಪಾದನೆ ಮಾಡಿದೀವಿ ಸರ್.
ಇವಾಗ ನೀವು ನಿಮ್ಮೆಲ್ಲ ಆಸ್ತಿನ ಅಂತಸ್ತಿನ ಕಳ್ಕೊಂಡ್ರೆ ಇನ್ನು ಒಂದು ವರ್ಷದಲ್ಲಿ ಅದನ್ನ ರಿಗೇನ್ ಮಾಡ್ತೀರಾ ನೀವು? ಅಷ್ಟು ಪವರ್ ನಿಮಗಿದೆಯಾ?
ಕಳ್ಕೊಳ್ಳೋಂಥ ಡಿಸಿಷನ್ ನಾನು ಮಾಡೋದೇ ಇಲ್ಲ ಸರ್.
ಸರ್, ಇವಾಗಿನ ಕಾಲದ ಯಂಗರ್ ಜನರೇಷನ್ಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಡ್ತಾ ಏನ್ ಕೊಡ್ತೀರಾ ಸರ್?
ನೀವು ತಗೊಳ್ಳೋ ಡಿಸಿಷನ್ ಇಂದ ನಿಮ್ ಕುಟುಂಬನ ಫುಟ್ಪಾತ್ ತರುತ್ತಾ ಅಥವಾ ಅರಮನೆಯಲ್ಲಿ ಕೂರಿಸುತ್ತಾ ಅನ್ನೋ ಈ ಎರಡು ವಿಚಾರನ ತಲೆಯಲ್ಲಿ ಇಟ್ಕೊಳ್ಳಿ. 100% ನೀವು ರೈಟ್ ಡಿಸಿಷನ್ ಅಲ್ಲಿ ಇರ್ತೀರಾ.
ಸರ್, ನಿಮ್ಮ ಹತ್ರ 2 ಲಕ್ಷ ಇದ್ರೆ ಯಾವ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತೀರಾ?
ಗೋಲ್ಡ್ ತಗೊಳ್ತೀನಿ ಸರ್.
ನಿಮ್ಮ ಹತ್ರ ಏನು ಇರೋದಿಲ್ಲ, ಅವಾಗ ಯಾವ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ದುಡ್ಡು ಮಾಡೋದಕ್ಕೆ?
ಕುತ್ಕೊಂಡು ಯೋಚನೆ ಮಾಡ್ತೀನಿ, ನನ್ನಲ್ಲಿರೋ ಟ್ಯಾಲೆಂಟ್ ಏನು, ಆ ಟ್ಯಾಲೆಂಟ್ ನ ಹೆಂಗ್ ಬಳಸ್ಕೋಬಹುದು, ನಮ್ಗೆ ಮಾತೆ ಬಂಡವಾಳ, ಆ ಮಾತಿಂದ ಯಾವ ರೀತಿ ಸಂಪಾದನೆ ಮಾಡಬಹುದು ಅಂತ ಯೋಚನೆ ಮಾಡ್ತೀನಿ. ಆಲ್ the very best, ಒಳ್ಳೇದಾಗ್ಲಿ.
ಹೂವಿನಲ್ಲಿ ಹೂವಿನ ಹಡಗಲಿ ತಾಲೂಕೆ ನಂಗೆ ಹಿರೇಹಡಗಲಿ ಹೋಬಳಿ ಅಲ್ಲಿಗೆ ಇವತ್ತು ಬಂದಿದ್ವಿ. ನಮ್ಮ ಅಣ್ಣವರು ಫ್ಯಾನ್ಸ್ ಅಂತೆ, ಅವರಿಗೆ ಒಂದು ಡೈಲಾಗ್ ಹೊಡಿಬೇಕು. ಹುಡುಗಿಯರು ಬಣ್ಣದ ಚಿಟ್ಟೆಯಂತೆ, ಹುಡುಗಿಯರು ಬಣ್ಣದ ಚಿಟ್ಟೆಯಂತೆ, ಅವರನ್ನು ನೋಡಿ ಹುಡುಗರು ಹಾಕ್ತಿದ್ರು ಒಳ್ಳೊಳ್ಳೆ ಬಟ್ಟೆ, ಆದ್ರೆ ಅವರು ಹಿಂದೆ ಹೋದಾಗ ಸಿಕ್ತು ಖಾಲಿ ಸೇರುವ ತಟ್ಟೆ. ಹಂಗೆ ಯಾಕೆ ನೋಡ್ತಿ ಚಿನ್ನ, ನನಗ್ ಕೊಡ್ತಾರೆ ನಿನ್ನ ಅಂತ ಡೈಲಾಗ್ ಹೊಡೆದ್ವಿ ಅವ್ರಿಗೋಸ್ಕರ. ಅಣ್ಣ thanks, follow ಆಗಿರಿ, ಚೆನ್ನಾಗಿರೋಣ, ಧನ್ಯವಾದಗಳು. ಲೈಕ್ ಕೊಡಿ, ಫಾಲೋ ಮಾಡಿ ಅಂತ ಹೇಳುತ್ತಾ ಧನ್ಯವಾದ.
ಎಲ್ರೂ ನಿಮಿಷ ವಿಡಿಯೋ ನೋಡಿ. ಟ್ಯಾಲೆಂಟ್ ಇರೋರ್ಗ್ ಬೆಲೆ ಕೊಡಿ. ಈ ನನ್ ಮಗನಿಗೆ ಏನು ಟ್ಯಾಲೆಂಟ್ ಇದೆ ಹಾ?
ಓಕೆ, ಸೊ ಅಣ್ಣನ ಪ್ರಕಾರ ನನ್ನ ಹತ್ರ ಏನು ಟ್ಯಾಲೆಂಟ್ ಇಲ್ವಂತೆ. ಓಕೆ, ಅಣ್ಣ ಹೇಳ್ತಾವನೆ ಅಂದ್ರೆ ನಿಜಾನಾಗಿರ್ಬೇಕು. ಒಂದ್ ಸೆಕೆಂಡ್, ಇವನ್ ಟ್ಯಾಲೆಂಟ್ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನೀ ಬಂದ ಮೇಲೆ ಬಾಕಿ ಇನ್ನೇನು? ಹಾ.
ಇದು ಆಕ್ಚುಯಲ್ ಟ್ಯಾಲೆಂಟ್ ಅಂದ್ರೆ.
ಹಾಗಾದ್ರೆ ಇಲ್ಲಿ ಟ್ಯಾಲೆಂಟ್ ಬೆಲೆನೇ ಇಲ್ವಾ? ಹುಚ್ಚರ ತರ ಮಾಡಿದ್ರೆ ಮಾತ್ರ ಬೆಳೆಸೋದ?
ಹಣ ಯಾವ್ದಾದ್ರು ಒಂದೋಣಿ ಮೇಲೆ ಕಾಲಿಡೋಣ, ಎರಡು ದೋಣಿಲಿ ಕಾಲಿಟ್ರೆ ಕೊನೆಗೆ ಮುಳುಗೋದ್ ನೀನೆ.
ಇದು ರಿಯಲ್ ಟ್ಯಾಲೆಂಟ್ ಅಂದ್ರೆ.
ನಮ್ಮಣ್ಣ ತುಂಬಾ ಟ್ಯಾಲೆಂಟೆಡ್ ವ್ಯಕ್ತಿ. ಇವನಾಡೋ ಪ್ರತಿಯೊಂದು ಮಾತಿಗೆ ಅರ್ಥ ಇದ್ದೇ ಇರುತ್ತೆ.
ಥೂ, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಥೂ, ನಿಮ್ ಮಗಳಿಗಿಷ್ಟು ಬೆಂಕಿ ಹಾಕ.
ಇವಂದೇ ಮೂತಿನ ಮೋರೆ ಒಳಗಡೆ ಹಾಕಿ ಹೇಳ್ತಿದ್ದಾನೆ, ಶಿ ಈ ದುನಿಯಾದಲ್ಲಿ ಎಷ್ಟು ಕಚಡ ಉಂಟ ಅಂತ. ಈಗಲೂ ಟ್ಯೂಬ್ಲೈಟ್, ಈ ದುನಿಯಾ ನಿನ್ನೇನು ಕಚಡಾನೆ, ಇವತ್ತು ಕಚಡಾನೆ, ನಾಳಿನ ಕಚಡಾನೆ ಆಗಿರುತ್ತೆ. ಇಲ್ಲಿ ಜನ ಕಳೆನಲ್ಲ ಮೊಲೆನ ಬೆಳೆಸ್ತಾರೆ.
ಗುಮ್ಮಿಸ್ಕೋತ್ಯಾ?
ಸತ್ಯ ಕೇಳೋದಕ್ಕೆ ಕೈಯಾಗಿರುತ್ತೆ, ಆದ್ರೂ ನಿಜನೇ ಆಗಿರುತ್ತೆ.
3 ಲಕ್ಷ ಜನ ಫಾಲೋವರ್ಸ್. ನಾವು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ನಮಗ್ ಫಾಲೋವರ್ಸ್ ಇಲ್ಲ.
ಒಂದ್ ಕತ್ತೆನು ಕಷ್ಟಪಡುತ್ತೆ, ಬ್ಯಾನರ್ ಕಟ್ಸೋಣವಾ, ಸನ್ಮಾನ ಮಾಡ್ಸೋಣವಾ, ಮೆರವಣಿಗೆ ಮಾಡ್ಸೋಣವಾ, ಆಮೇಲೆ ಕತ್ತೆ ಬಂದು ಹೇಳುತ್ತೆ,
ಥೂ, ನಿಮ್ ಮಗಳಿಗಿಷ್ಟು ಬೆಂಕಿ ಹಾಕ.
ಅಯ್ಯೋ ದೇವರೇ, ಇವನ ಎಸ್ನಾಟಕ ಎಷ್ಟು ಜೋರಿದೆ ಅಂದ್ರೆ ಇವನ್ ಏನೇ ಅನ್ಲಿ ಏನೇ ಮಾತಾಡ್ಲಿ, ಇವನ್ ಮಾತಾಡಿ ಪ್ರತಿಯೊಂದು ಸೆಂಟೆನ್ಸ್ ಆದ್ಮೇಲೆ ಒಂದು BGM ಬಂದೇ ಬರುತ್ತೆ. ನಾನು ಉಸಿರಾಡ್ತಿದ್ದೀನಿ, ಮೆಟ್ಲತ್ತಿದ್ದೀನಿ, ನೀನ್ ಕಿತ್ತೋಗಿರೋ ವಿಡಿಯೋಸ್ ನೋಡ್ತಾ ಇದ್ದೀನಿ. ನೋಡಿದ್ರಲ್ಲ, ಪ್ರತಿಯೊಂದು ಸೆಂಟೆನ್ಸ್ ಆದ್ಮೇಲೆ ಕಿತ್ತೋಗಿರೋ BGM ಬಂದೇ ಬರುತ್ತೆ.
ಹುಚ್ಚರನ್ನೆಲ್ಲ ಬೆಳೆಸೋರು, ಇಂಥ ಹುಚ್ಚರನ್ನೆಲ್ಲ ಫಾಲೋ ಮಾಡೋರು, ಇಂಥ ಹುಚ್ಚರನ್ನೆಲ್ಲ ಸಪೋರ್ಟ್ ಮಾಡೋರು ನನ್ನ ಪ್ರಕಾರ ಇವನ್ಕಿಂತ ದೊಡ್ಡ ಹುಚ್ಚರೇ.
ಈಗಳು ಸೋನ್ ಪಾಪಡಿ, ನೀನ್ ನನ್ ಬಗ್ಗೆ ಎಂತ ಬೇಕಾದ್ರೆ ಹೇಳು, ನಾನ್ ಮೆಂಟ್ಲು ಲೂಸು ಸೈಕೋ, ನೀನ್ ನನ್ ಮೇಲೆ ಒಂದಲ್ಲ 100 ವಿಡಿಯೋಸ್ ಮಾಡಿ ಹಾಕು, ನಂಗೇನ್ ಬಿದ್ದಿದ್ದಿಲ್ಲ. ಆದ್ರೆ ನಾನು ಫಾಲೋವರ್ಸ್ ಬಗ್ಗೆ ಏನಾದ್ರೂ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ಯೋ ನೋಡು, ಚೆನ್ನಾಗಿರಲ್ಲ. ಆಮೇಲೆ ಗೊತ್ತುಂಟಲ್ಲ, BGM ಹಾಕೋದಕ್ಕೆ ನಮಗೂ ಬರುತ್ತೆ.
ಮಿಂಚಿಂಗ್ ಮಿಂಚಿಂಗ್ ಮೀನಾಕ್ಷಿ ತರ ಫುಲ್ ಸಕ್ಕದಾಗಿ ಕಾಣಿಸ್ತಿದ್ರ ಇಬ್ರು.
ಏನು ಮಿಂಚಿಂಗಿಲ್ಲ, ನಾರ್ಮಲ್ ಆಗಿ
ಬನ್ರಿ, ನೀವೇ ಒಂದ್ ಕಪಲ್ ತರ ಕಾಣ್ತಿದೀರ ಇವಾಗ.
ಕಾಣಿಸ್ತಾ ಇಲ್ಲ.
ನಾನ್ ತೇಜ್ ಇವಾಗ ನೋಡ್ರಿ ಕನ್ಫ್ಯೂಸ್ ಔಟ್ ಯಾರು ಅಂತ ಇದಾಗ್ಬಿಟ್ಟವ್ರೆ. ನೋಡಿ ಗಾಯ್ಸ್ ಹೆಂಗಿದಾರೆ. ನೆಕ್ಸ್ಟ್ ಇವ್ರಿಬ್ರು ಮದ್ವೆ ಮಾಡಿಸ್ಬಿಡೋಣ.
ಮಾಡಿಸ್ಬಿಟ್ಟು ಆಮೇಲೆ ಕರ್ನಾಟಕ ಜನನೇ ಬಂದ್ಬಿಟ್ರು. ಇವಾಗಲೇ ರೇಷ್ಮಾ ಮೇಡಮ್ ಯಾರೋ ಸತ್ತಿರೋದಕ್ಕೆ ರೇಷ್ಮಾ ಮೇಡಮ್ ಸತ್ತಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲಾರು ಫೋನ್ ಮಾಡಿ. ನಾವೇ ಇನ್ನೂ ವಿಡಿಯೋ ಮಾಡಿಲ್ಲ ಅದ್ರ ಬಗ್ಗೆ, ಇಲ್ಲಿ ರಿವೀಲ್ ಆಗ್ತಾ ಇದೆ.
Okay bye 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 bye.
Bye bye.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಯಮುನಾ ಶ್ರೀನಿಧಿ. ದರ್ಶನ್ ಸರ್, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಎಲ್ಲವನ್ನು ಯಥೇಚ್ಛವಾಗಿ ನೀಡಿ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಲಕ್ಷಾಂತರ ಅಭಿಮಾನಿಗಳು ನಿಮ್ಮ ಒಳಿತಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಭಿಮಾನ ಅಂದರೆ ಅದೇ ಅಲ್ವೇ? ಸಮಯ, ಸಂದರ್ಭ, ಅನುಕೂಲ, ಅನಾನುಕೂಲ ಇದು ಯಾವುದನ್ನೂ ನೋಡದೆ ನಿಮ್ಮನ್ನ ಹೃದಯದಿಂದ ಮನಃಪೂರ್ವಕವಾಗಿ ಇಚ್ಛೆ ಪಡೋದೇ ನಿಜವಾದ ಅಭಿಮಾನ. ಅವರೆಲ್ಲರ ಪ್ರಾರ್ಥನೆ ಖಂಡಿತವಾಗಿಯೂ ಆದಷ್ಟು ಬೇಗ ಎಲ್ಲದೂ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀವಿ. ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.